ಕೃಷ್ಣ ಕಿಟ್ಟಿನ ಇದೀಗ ಅಣ್ಣ ರಾಮಾಚಾರ್ಯ ಕಾಪಾಡ್ತಾನೆ. ಎಲ್ಲವೂ ಕೂಡ ಅಂತ್ಯ ಆಗತ್ತೆ. ಅಂದ್ರೆ ರೌಡಿಗಳೆಲ್ಲರನ್ನು ಕೂಡ ಅಂತ್ಯ ಮಾಡ್ತಾನೆ. ಸೊ ಅಲ್ಲಿಂದ ರೌಡಿಗಳು ಕೂಡ ಓಡೋಗ್ತಾರೆ. ಸರಿಯಾಗಿಯೂ ಕೂಡ ರೌಡಿಗಳು ಸಖತ್ತಾಗಿ ಒಡಸ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಈಗ ಒಂದು ರೀತಿಯಲ್ಲಿ ಗುರುಜಿ ಕೂಡ ಖುಷಿ ಆಯ್ತು. ರಾಮಾಚಾರಿ ಎದ್ಬಿಟ್ಟ, ರಾಮಾಚಾರಿಗೆ ಪ್ರಜ್ಞೆ ಬಂತು, ಎದ್ ಬಂದ, ಫೈಟಿಂಗ್ ಮಾಡಿದ ಎಲ್ಲವೂ ಕೂಡ ನಡೀತು. ನಂತರ ಕೃಷ್ಣನ್ಗೆ ಕೇಳ್ತಾನೆ ರಾಮಾಚಾರಿ, ಅಷ್ಟೊಂದು ಹೊಡಿತಿದ್ರು ಕೂಡ ನೀನು ತಿರುಗಿಸಿ ಹೊಡಿಬೋದಾಗಿತ್ತು, ಆದ್ರೆ ಯಾಕೆ ನೀನು ಹೊಡಿಲಿಲ್ಲ, ಹೊಡೆಯುವಂತ ಮನಸ್ಸು ಮಾಡ್ಲಿಲ್ಲ ಅಂತ ರಾಮಾಚಾರ್ಯ ಪ್ರಶ್ನೆ ಮಾಡಿದಾಗ, ನೀನ ಒಂದು ಕೈ ಅಲುಗಾಡಿತು, ನೀನ್ ಎದ್ದೇಳಕ್ಕೆ ಪ್ರಯತ್ನ ಪಡ್ತಲ್ಲ, ಸೊ ಹೀಗಾಗಿ ನಾನು ಅದ್ರ ಬಗ್ಗೆ ನೋಡಿ ನಾನು ಕೂಡ ಒಡಸ್ಕೋತಾ ಇದ್ದೆ, ನೀನ್ ಎದ್ದೇಳ್ತೀಯ ಅಂತ ಗೊತ್ತಿತ್ತು, ನನಗೆ ನಂಬಿಕೆ ಇತ್ತು, ನನ್ನನ್ನ ಬಚಾವ್ ಮಾಡ್ತೀಯ, ಉಳಿಸ್ತೀಯ ಅಂತ, ಅದಕ್ಕೆ ನಾನು ಕೂಡ ವೇಟ್ ಮಾಡ್ತಿದ್ದೆ, ನೀನೇ ಎದ್ದು ಬಂದು ನನ್ನನ್ನ ಬಚಾವ್ ಮಾಡಿದ್ಯಾ, ನನ್ನ ಮತ್ತು ಅದಕ್ಕೆ ನಾ ಉಳಿಸಿದ್ಯಾ, ತುಂಬಾನೇ ಖುಷಿ ಆಯ್ತು ಅಣ್ಣ ಅಂತ ಹಾಗೆ ಹೀಗೆ ಅಂತ ಕಿಟಿ ಕೂಡ ಹೇಳ್ತಾನೆ. ಒಟ್ಟಿನಲ್ಲಿ ಈಗ ರಾಮಾಚಾರಿ ಕಾಪಾಡಿದ್ದಾನೆ, ಬಚಾವ್ ಮಾಡಿದ್ದಾನೆ ಅಂತಾನೆ ಹೇಳ್ಬೋದು. ಈಗ ಎಲ್ಲರೂ ಕೂಡ ಒಂದಾಗಿದ್ದಾರೆ. ಅಂದ್ರೆ ರಾಮ ಲಕ್ಷ್ಮಣರಂತೆ ರಾಮಾಚಾರಿ ಮತ್ತು ಕಿಟ್ಟಿ, ಸೀತೆಯಂತೆ ಚಾರು, ಇದೀಗ ಮೂರು ಜನ ಕೂಡ ಒಂದಾಗಿದ್ದಾರೆ. ಮೂರು ಜನ ಕೂಡ ಈಗ ಒಟ್ಟಿಗೆ ಮನೆಗೂ ಕೂಡ ಹೊರಟಿದ್ದಾರೆ. ತುಂಬಾ ಜನ ಇಷ್ಟಪಟ್ಟು ನೋಡ್ತಾ ಇದ್ದಾರೆ, ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡಿದ್ದಾರೆ. ನಿಮ್ಗೂ ಕೂಡ ಇಷ್ಟವಾಯ್ತಾ? ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ? ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾಗಿಯೂ ಕೂಡ ಬರುತ್ತದೆ, ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಮುಂದೆನೂ ಕೂಡ ಒಳ್ಳೊಳ್ಳೆ ಟ್ವಿಸ್ಟ್ಗಳು ಬರುತ್ತೆ. ನಿಜಕ್ಕೂ ಕೂಡ ಮನೆಗೆ ಹೋಗ್ತಾರೆ ಈ ಮೂರು ಜನ. ಕಿಟ್ಟಿ ಬಗ್ಗೆ ಮನೆಯವ್ರಿಗೆ ಗೊತ್ತಾಗತ್ತೆ, ಯಾವ ರೀತಿ ಕಿಟ್ಟಿನ ಪರಿಚಯಿಸ್ತಾನೆ ರಾಮಾಚಾರ್ಯ ಎಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಒಟ್ಟಿನಲ್ಲಿ TRP ಅಲ್ಲೂ ಸಹ ಮುಂಚೂಣಿಯಲ್ಲಿ. ನಿಮ್ಗೆ ಯಾವ ಪಾತ್ರಧಾರಿ ಇಷ್ಟ ಎಂಬುದನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.